Nobel Public School Basava Kalyan ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ ನಾರಾಯಣಪುರ್ ರಸ್ತೆ ಬಸವ ಕಲ್ಯಾಣ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ double nine eight six seven nine one nine two eight. ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಅಖಿಲ ಭಾರತ ಪ್ಯಾಂಥರ್ ಸೇನಾ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ಮಾನ್ಯನೀಯ ಸುರೇಶ್ ಕಾಂಬ್ಳೆ ಕೋಟ್ಮಾಲ್ಕರ್ ಅವರ ಪ್ರೀತಿಯ ಮಗಳು ಸಾನ್ವಿ ದೀಕ್ಷಿತ್ ಸುರೇಶ್ ಕಾಂಬ್ಳೆ ಅವರ ಮೊದಲ ಹುಟ್ಟುಹಬ್ಬವನ್ನು ನಿನ್ನೆ ನೀಲಂಗ ತಾಲೂಕಿನ ಶಹಜಾನಿ ಔರಾದ್ನಲ್ಲಿ ಆಚರಿಸಲಾಯಿತು. ಈ ಜನ್ಮದಿನದಂದು ಅನೇಕ ಮುಖ್ಯ ಅತಿಥಿಗಳು ಉಪಸ್ಥಿತರಿದ್ದರು. ಭೀಮ್ ಶಾಹಿರ್ ಕಾಳಿದಾಸ್ ಸೂರ್ಯವಂಶಿ ಅತ್ತರ್ಗೇಕರ್, ಪ್ರಾಧ್ಯಾಪಕರು ಮಿಲಿಂದ್ ಕುಮಾರ್ ರಾಜಶೇಖರ್ ದೇವನಾಳೆ, ವಿಮುಕ್ತ ಆದಿವಾಸಿ ಅಘಾಡಿ, ನಾಗನಾಥ್ ಬನ್ಸೋಡೆ, ಸತೀಶ್ ಗಾಯಕ್ವಾಡ್, ವಂಚಿತ್ ಬಹುಜನ್ ಹುಲ್ಸೂರ್, ಶ್ರೀಮಂತ್ ಸೂರ್ಯವಂಶಿ, ನಿತಿನ್ ಗಾಯಕ್ವಾಡ್, ಭೀಮ್ ಗೋಖಲೆ, ಪ್ರಕಾಶ್ ಹುಣಜಿಕರ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಅವಳ ಮೊದಲ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನೇಕ ಅತಿಥಿಗಳು ಮತ್ತು ಕಾಂಬ್ಳೆ ಕುಟುಂಬದವರ ಸಮ್ಮುಖದಲ್ಲಿ ಅವರ ಮೊದಲ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸಾನ್ವಿ ಮಗು ನೀನು ತುಂಬಾ ದೊಡ್ಡವಳಾಗಿದ್ದೀಯ ನಿನ್ನ ಹೆತ್ತವರನ್ನು ಹೆಮ್ಮೆಪಡಿಸು ನಿನ್ನ ಹುಟ್ಟುಹಬ್ಬದಂದು ನಾನು ಇದನ್ನೇ ನಿರೀಕ್ಷಿಸುತ್ತೇನೆ ಮತ್ತು ಭಗವಾನ್ ಬುದ್ಧನ ಪಾದ ಕಮಲದಲ್ಲಿ ಪ್ರಾರ್ಥಿಸುತ್ತೇನೆ ಮತ್ತು ನಿನಗೆ ಶುಭ ಹಾರೈಸುತ್ತೇನೆ ಎಂದು ಭೀಮ್ ಶಾಹಿರ್ ಕಾಳಿದಾಸ್ ಸೂರ್ಯವಂಶಿ ಹೇಳಿದ್ರು.
Happy birthday to you. Happy birthday to you. Happy birthday to you, Sanvi Bala. Happy birthday to you. धन्यवाद.